ಸ್ನೇಹಿತರೆ, ತಮ್ಮೆಲ್ಲರಿಗೂ nethra kannadathi YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾವು ಚಿನ್ನದ ನಾಡು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಪುರಾಣ ಪ್ರಸಿದ್ಧ ಗರುಡ ದೇವಾಲಯಕ್ಕೆ ಬಂದಿದ್ದೀವಿ. ಸ್ನೇಹಿತರೆ, ಮನುಷ್ಯನ ಜನ್ಮದಲ್ಲಿ ಹಲವಾರು ಕಷ್ಟಗಳಿರುತ್ತೆ ಮತ್ತೆ ದೋಷಗಳಿರುತ್ತೆ. ಈ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡೋದ್ರಿಂದ ಕ್ಷಣ ಮಾತ್ರದಲ್ಲಿ ದೋಷಗಳು ಮತ್ತೆ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಹೇಳಲಾಗತ್ತೆ. ಹಾಗೆ ಅದೃಷ್ಟವೂ ಸಹ ಕುಲಾಯಿಸುತ್ತೆ ಅಂತ ಹೇಳ್ತಾರೆ. ಬನ್ನಿ, ಗರುಡ ದೇವನ ದರ್ಶನವನ್ನ ಪಡೆಯೋಣ, ಅದೃಷ್ಟವನ್ನ ಬರಮಾಡಿಕೊಳ್ಳೋಣ. ಬನ್ನಿ.
ಸ್ನೇಹಿತರೆ, ಈ ದೇವಸ್ಥಾನ ಕೋಲಾರದಿಂದ ನಲವತ್ತೆರಡು ಕಿಲೋಮೀಟರ್, ಮುಳಬಾಗಿಲಿನಿಂದ ಹದಿನೈದು ಕಿಲೋಮೀಟರ್, ಬೆಂಗಳೂರಿನಿಂದ ನೂರಿಪ್ಪತ್ತೈದು ಕಿಲೋಮೀಟರ್, ಚಿಕ್ಕಬಳ್ಳಾಪುರದಿಂದ ಎಪ್ಪತ್ತೊಂಬತ್ತು ಕಿಲೋಮೀಟರ್, ಹಾಗೆ ಮೈಸೂರಿನಿಂದ ಇನ್ನೂರ ಎಂಬತ್ತ್ಮೂರು ಕಿಲೋಮೀಟರ್ ಆಗುತ್ತೆ. ಈ ದೇವಸ್ಥಾನದ ಲೊಕೇಶನನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸಾವಿರದ ನೂರು ವರ್ಷಗಳ ಇತಿಹಾಸವಿರುವಂತಹ ಈ ಪುರಾಣ ಪ್ರಸಿದ್ಧ ದೇವಾಲಯವನ್ನು ಶ್ರೀ ರಾಮಾನುಜಾಚಾರ್ಯರು ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಈ ಗರುಡನನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಈ ದೇವಸ್ಥಾನದ ಹಿನ್ನೆಲೆಯನ್ನು ನಾನು ನಿಮಗೆ ಚಿಕ್ಕದಾಗಿ ಹೇಳ್ತಾ ಹೋಗ್ತೀನಿ. ರಾಮಾಯಣದಲ್ಲಿ ರಾವಣನು ಸೀತೆಯನ್ನು ಅಪಹರಿಸಿಕೊಂಡು ಲಂಕಾಪಟ್ಟಣಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಜಟಾಯು ಪಕ್ಷಿ ಸೀತಾಮಾತೆಯನ್ನು ರಕ್ಷಣೆ ಮಾಡಲು ಎದುರಾಗುತ್ತೆ. ಕೋಪಗೊಂಡಂತಹ ರಾವಣ ತನ್ನ ಕತ್ತಿಯಿಂದ ಜಟಾಯುವಿನ ರೆಕ್ಕೆಗಳನ್ನು ಕತ್ತರಿಸ್ತಾನೆ. ಜಟಾಯು ಪಕ್ಷಿ ರೆಕ್ಕೆಗಳು ಮುರಿದು ಪ್ರಾಣ ಬಿಟ್ಟಂತಹ ಜಾಗ ಇದು. ಹಾಗಾಗಿಯೇ ಈ ಕ್ಷೇತ್ರವನ್ನು ಕೊಲದೇವಿ ಅಂತ ಕರೆಯಲಾಗುತ್ತೆ. ಈ ಜಟಾಯು ಪಕ್ಷಿ ಬಿದ್ದ ಸ್ಥಳದಲ್ಲಿ ರಾಮಾನುಜಾಚಾರ್ಯರು ಲೋಕ ಕಲ್ಯಾಣಾರ್ಥವಾಗಿ ಗರುಡನನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕೊಲದೇವಿ ಅನ್ನೋದು ಒಂದು ಪುಟ್ಟ ಗ್ರಾಮದ ಹೆಸರು. ಈ ಗರುಡ ದೇವನ ವಿಗ್ರಹದಲ್ಲಿರುವಂತಹ ವಿಶೇಷತೆ ಏನು ಅಂತಂದರೆ, ಈ ವಿಗ್ರಹದಲ್ಲಿ ಬಲಗೈಯಲ್ಲಿ ಶ್ರೀ ಮಹಾವಿಷ್ಣುವನ್ನು ಹಾಗೆ ಎಡಗೈಯಲ್ಲಿ ಶ್ರೀ ಲಕ್ಷ್ಮಿಯನ್ನು ನಾವು ಕಾಣಬಹುದು. ಇಡೀ ವಿಶ್ವದಲ್ಲೇ ಗರುಡನಿಗೆ ಗರ್ಭಗುಡಿ ಇರುವಂತಹ ದೇವಸ್ಥಾನ ಇದು ಅಂತ ಹೇಳಲಾಗತ್ತೆ. ಮಹಾವಿಷ್ಣುವಿನ ವಾಹನ ಗರುಡವಾದ್ದರಿಂದ ಗರುಡನ ಬಲ ಮತ್ತು ಎಡಭಾಗದಲ್ಲಿರುವಂತಹ ಶ್ರೀ ವಿಷ್ಣು ಮತ್ತು ಶ್ರೀ ಲಕ್ಷ್ಮಿ ಇವರು ಕುಳಿತಿರೋದ್ರಿಂದ ನಾವು ಗರುಡನನ್ನು ಬೇಡುವುದರ ಜೊತೆಗೆ ಶ್ರೀ ವಿಷ್ಣುವನ್ನು ಮತ್ತು ಲಕ್ಷ್ಮಿಯನ್ನು ಬೇಡೋದ್ರಿಂದ ಆದಷ್ಟು ಬೇಗ ನಮ್ಮ ಕೋರಿಕೆಗಳು ಈಡೇರುತ್ತೆ ಅಂತ ಹೇಳಲಾಗತ್ತೆ. ನೀವು ಸಹ ಈ ದೇವಾಲಯಕ್ಕೆ ಭೇಟಿ ನೀಡಿದಾಗ ಮರೆಯದೆ ಗರುಡನನ್ನು ಪ್ರಾರ್ಥಿಸುವಂತಹ ಸಂದರ್ಭದಲ್ಲಿ ಶ್ರೀ ವಿಷ್ಣು ಮತ್ತು ಲಕ್ಷ್ಮಿಯನ್ನು ಸಹ ಪ್ರಾರ್ಥಿಸಿ, ಆದಷ್ಟು ಬೇಗ ನಿಮ್ಮ ಕೋರಿಕೆಗಳು ಈಡೇರುತ್ತೆ. ಈ ಗರುಡನ ವಿಗ್ರಹ ಕೆತ್ತಿರುವಂತಹ ಕಲ್ಲು ನೋಡೋಕೆ ಬಹಳನೇ ವಿಭಿನ್ನ ಮತ್ತು ಆಕರ್ಷಣೀಯವಾಗಿದೆ. ನೇರವಾಗಿ ನೋಡೋಕೆ ಹೇಗಿದೆ ಅಂತಂದರೆ ಹಳದಿ ಮತ್ತು ಕಂದು ಮಿಶ್ರಿತ ಬಣ್ಣದಲ್ಲಿ ವಿಗ್ರಹ ಇದೆ. ತುಂಬಾ ಆಕರ್ಷಣೀಯವಾಗಿದೆ. ವಿಡಿಯೋದಲ್ಲಿ ಬಣ್ಣ ಅಷ್ಟು ಸ್ಪಷ್ಟವಾಗಿ ಗೊತ್ತಾಗೋದಿಲ್ಲ, ನೇರವಾಗಿ ನೋಡೋದ್ರಿಂದ ಗೊತ್ತಾಗುತ್ತೆ. ಒಮ್ಮೆ ಗರುಡ ದೇವನ ದರ್ಶನ ಪಡೆಯೋದ್ರಿಂದ ನಮ್ಮ ಜೀವನದಲ್ಲಿ ಅದೃಷ್ಟ ಕುಲಾಯಿಸುತ್ತೆ ಅಂತ ಹೇಳಲಾಗತ್ತೆ. ವಿಡಿಯೋ ನೋಡ್ತಾ ಇರುವಂತಹ ಪ್ರತಿಯೊಬ್ಬರು ಸಹ ಗರುಡ ದೇವನ ದರ್ಶನವನ್ನು ಪಡ್ಕೊಳ್ಳಿ, ನಿಮ್ಮ ಜೀವನದಲ್ಲೂ ಸಹ ಅದೃಷ್ಟ ಕುಲಾಯಿಸಲಿ ಅಂತ ಕೇಳ್ಕೊಳ್ತೀನಿ.
ಹಾಗೆ ಇಲ್ಲಿ ಉತ್ತರಮುಖಿ ಶ್ರೀ ಆಂಜನೇಯ ವಿಗ್ರಹವನ್ನು ಸಹ ನಾವು ಕಾಣಬಹುದು. ಹಿಂದೆ ಹಿನ್ನೆಲೆಯಲ್ಲಿ ಹೇಳಿದಾಗೆ ಜಟಾಯು ಪಕ್ಷಿ ಭೂಮಿಗೆ ಬಿದ್ದ ತಕ್ಷಣ ಜಟಾಯು ಪಕ್ಷಿ ಶ್ರೀರಾಮನನ್ನು ಮೂರು ಬಾರಿ ಶ್ರೀರಾಮ ಎಂದು ಕರೆದಾಗ ಶ್ರೀರಾಮನ ಪರಮ ಭಕ್ತ ಹನುಮಂತ ಜಟಾಯುವನ್ನು ನೋಡಲಿಕ್ಕೆ ಈ ಸ್ಥಳಕ್ಕೆ ಬಂದಿರೋದ್ರಿಂದ ಉತ್ತರಮುಖಿ ಆಂಜನೇಯ ವಿಗ್ರಹವನ್ನು ಸಹ ಇಲ್ಲಿ ಸ್ಥಾಪಿಸಲಾಗಿದೆ. ಈ ಕ್ಷೇತ್ರಕ್ಕೆ ಭೇಟಿ ನೀಡೋದ್ರಿಂದ ಏಕಕಾಲಕ್ಕೆ ಎಂಟು ರೀತಿಯ ಸರ್ಪದೋಷಗಳು ನಿವಾರಣೆ ಆಗುತ್ತೆ. ಕಾಳಸರ್ಪದೋಷ, ಹೃದಯ ದೋಷ, ಕಂಠದೋಷ, ರಾಹುಕೇತು ದೋಷ, ರಾಹು ಸಂಧಿ ದೋಷ, ಸಿದ್ಧದೋಷ ನಿವಾರಣೆ ಆಗುತ್ತೆ. ಬಹಳಷ್ಟು ಜನ ಕುಕ್ಕೆ ಸುಬ್ರಹ್ಮಣ್ಯ, ಶ್ರೀಕಾಳಹಸ್ತಿ ಮತ್ತು ಅನೇಕ ಸರ್ಪದೋಷ ನಿವಾರಣೆ ಆಗುವಂತಹ ಕ್ಷೇತ್ರಕ್ಕೆ ಹೋಗಿ ಬರ್ತಾರೆ. ಅನೇಕ ಪೂಜೆ ಪುರಸ್ಕಾರಗಳನ್ನು ಸಹ ಮಾಡಿಸ್ತಾರೆ. ಒಮ್ಮೆ ಈ ಕ್ಷೇತ್ರಕ್ಕೆ ಭೇಟಿ ನೀಡೋದ್ರಿಂದ ಒಮ್ಮೆಲೆ ಎಂಟು ದೋಷಗಳು ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಇದಕ್ಕೆ ಉದಾಹರಣೆ ಅಂದರೆ, ಹಿಂದೆ ದ್ವಾಪರಯುಗದಲ್ಲಿ ಅರ್ಜುನ ಕಾಡಿನಲ್ಲಿ ಬೇಟೆಯಾಡುವಾಗ ಬಾಣದ ರಭಸಕ್ಕೆ ಕಾಡಿನಲ್ಲಿ ಬೆಂಕಿ ಹತ್ತಿ ಸಾಕಷ್ಟು ಹಾವುಗಳು ಸಾಯಲ್ಪಡುತ್ತೆ. ಇದರಿಂದ ಅರ್ಜುನನಿಗೆ ಸರ್ಪದೋಷ ಉಂಟಾಗಿ ಅದರಿಂದ ಮುಕ್ತಿ ಪಡೆಯಲು ಗರುಡನನ್ನು ಪೂಜಿಸಬೇಕೆಂಬ ಸಲಹೆ ಋಷಿ ಮುನಿಗಳಿಂದ ಸಿಗುತ್ತೆ. ಆಗ ಈ ಕ್ಷೇತ್ರದಲ್ಲಿ ಗರುಡನನ್ನು ಪೂಜಿಸಿದ್ದರಿಂದ ಸರ್ಪದೋಷ ನಿವಾರಣೆಯಾಯಿತು ಎನ್ನುವಂಥ ಪ್ರತೀತಿ ಇದೆ. ಈ ಕ್ಷೇತ್ರದಲ್ಲಿ ಬಹಳನೇ ವಿಶೇಷತೆ ಏನು ಅಂತಂದರೆ ಕಂಕಣ ಭಾಗ್ಯ. ಮದುವೆಯಲ್ಲಿ ವಿಳಂಬ ಇರೋರು ಈ ಕ್ಷೇತ್ರಕ್ಕೆ ಬಂದು ಒಂಬತ್ತು ಜನ ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಟ್ಟು ಆಶೀರ್ವಾದವನ್ನು ಪಡೆದ್ರೆ ಮೂರು ತಿಂಗಳ ಒಳಗಾಗಿ ಮದುವೆ ನೆರವೇರುವುದು ಎಂದು ಹೇಳಲಾಗತ್ತೆ. ತಾಂಬೂಲದಲ್ಲಿ ಎಲೆ ಅಡಿಕೆ, ಎರಡು ಬಾಳೆಹಣ್ಣು, ಹಸಿರು ಬಳೆಗಳು, ಹಸಿರು ಬ್ಲೌಸ್ ಪೀಸ್, ನಿಮ್ಮ ಇಚ್ಛೆಗೆ ಅನುಸಾರವಾಗಿ ದಕ್ಷಿಣೆ ಹತ್ತು ರೂಪಾಯಿ ಆಗ್ಬೋದು, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ರೂಪಾಯಿಯನ್ನು ಇಟ್ಟು ಒಂಬತ್ತು ಜನ ಮುತ್ತೈದೆಯರಿಗೆ ತಾಂಬೂಲವನ್ನು ನೀಡಿ ಆಶೀರ್ವಾದವನ್ನು ಪಡೆದ್ರೆ ತುಂಬಾ ಬೇಗ ಮದುವೆ ಫಿಕ್ಸ್ ಆಗುತ್ತೆ ಅಂತ ಹೇಳಲಾಗುತ್ತೆ. ಬಹಳಷ್ಟು ಜನ ತಾಂಬೂಲವನ್ನು ನೀಡಿ ಆಶೀರ್ವಾದವನ್ನು ಪಡೀತಾ ಇದ್ರು. ಹಾಗೆ ಆರೋಗ್ಯ ಭಾಗ್ಯ, ಸಂತಾನ ಭಾಗ್ಯ, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ, ಕುಟುಂಬದಲ್ಲಿ ನೆಮ್ಮದಿ ಶಾಂತಿ ಸಿಗಬೇಕು ಅಂತಂದರೆ ಈ ಕ್ಷೇತ್ರಕ್ಕೆ ಬಂದು ಹರಕೆಯನ್ನು ಕಟ್ಕೋತಾರೆ.
ಸರ್ ನಮಸ್ತೆ.
ನಮಸ್ಕಾರ,
ಸರ್ ನಿಮ್ಮ ಹೆಸರೇನು, ಎಲ್ಲಿಂದ ಬರ್ತಾ ಇದ್ದೀರಾ?
ನನ್ನ ಹೆಸರು ಶ್ರೀನಿವಾಸ ಮೂರ್ತಿ ಅಂತ.
ಹ್ಮ್
ಇಲ್ಲಿ B M L K G F ಅಲ್ಲಿಂದ ನಾವು ಬರ್ತಾಯಿದ್ದೇವೆ.
ಹಾ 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 ಎಷ್ಟು ವರ್ಷದಿಂದ ಸರ್?
ನಾನು ನಾವು ಇಪ್ಪತ್ತೈದು ವರ್ಷದಿಂದ ನಾವು ಅಲ್ಲಿದ್ದೀವಿ.
ಹಾ
ಇಲ್ಲಿ ಬಂದು ಒಂದು ಐದಾರು ವರ್ಷದಿಂದ ನಾವು ಇಲ್ಲಿ ಬರ್ತಾನೇ ಇದ್ದೀವಿ.
ಹಾ ಹಾ ಹಾ
ಇಲ್ಲಿ ಬಂದ ಸ್ಥಳದಲ್ಲಿ ಭಾಳ ಒಂದು ವೈಬ್ರೇಷನ್ಸ್ ಇದೆ.
ಹ್ಮ್ ಹಾ ಹಾ
ಗರುಡದೇವರನ್ನು ನೋಡಿದರೆ ಲಕ್ಷ್ಮೀ ನಾರಾಯಣ ಇರೋದ್ರಿಂದ ವೈಬ್ರೇಷನ್ ಇದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಅಂದ್ಕೊಂಡಂಥ ಪ್ರತಿಯೊಬ್ಬ ಭಕ್ತರಿಗೆ ಭಾಳ ಅನುಕೂಲ ಆಗಿದೆ.
ಹ್ಮ್ ಹಾ
ಹೀಗಾಗಿ ದಿನೇ ದಿನಕ್ಕೆ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಇಲ್ಲಿ ಮೊದಲಕ್ಕೆ ಬಹಳ ಕಡಿಮೆ ಇತ್ತು.
ಹ್ಮ್ ಹ್ಮ್ ಹೌದು.
ಇಲ್ಲಿ ನಮ್ಮ ಸ್ನೇಹಿತ ಇಲ್ಲೇ ಕೋ ಕೋಲದೇವಿ ಊರಿನವನೇ, ಅವನು ಬಂದು ಹೇಳಿದಾಗ ನಾನು ಇಲ್ಲಿ ಬರ್ತಾ, ನಿಮ್ಮ ಮನಸ್ಸಿಗೆ ಏನು ಅಂದ್ಕೊಂಡಿರ್ತಿ ಅಲ್ಲಿ ಆಗಿದೆ.
ಹ್ಮ್ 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 ಹಾ
ಸತೀಶ್ ಕುಮಾರ್ ಅಂತ, ವಿಕೋಟ ನಮ್ಮದು. ಆಂಧ್ರ ಕರ್ನಾಟಕ ಆಂಧ್ರ ಬಾರ್ಡರ್ ಮೇಡಮ್ ನಮ್ಮದು.
ಹೌದು ಮೇಡಮ್, ಹೌದು ಮೇಡಮ್. ಅರವತ್ತು ಕಿಲೋಮೀಟ್ರ್ ಆಗುತ್ತೆ ಮೇಡಮ್ ಇಲ್ಲಿಂದ. ಹ್ಞೂ ಒಂದು ಹದಿನೈದು ವರ್ಷದಿಂದ ಬರ್ತಾ ಇದ್ದೀವಿ ಮೇಡಮ್. ಹೌದು ಮೇಡಮ್, ಹೌದು ಮೇಡಮ್. ಮೇಡಮ್, ಒಳ್ಳೆ ದೇವಸ್ಥಾನ ಇದು. ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋದ್ರೆ ಒಳ್ಳೆ ಆಶೀರ್ವಾದ ಕೊಡ್ತದ. ನಾವು ಕುಟುಂಬ ಸಮೇತವಾಗಿ ಎಲ್ಲರೂ ಬರ್ತಾ ಇರ್ತೀರಿ. ನಮ್ಮ ಸ್ನೇಹಿತರು, ನಮ್ಗೆ ಮೊದಲು ಗೊತ್ತಿಲ್ಲ, ಸ್ನೇಹಿತರು ಹೇಳಿದ್ರು ಇಲ್ಲಿ ಒಳ್ಳೆ ದೇವಸ್ಥಾನ ಐತೆ ಹೋಗ್ರಿ, ಅಲ್ಲಿ ನಮಸ್ಕಾರ ಮಾಡಿದ್ರೆ ನಾವೇನು ಕಲ್ಕೊಂಡ್ರೆ ಅದು ಆಗ್ತದ ಅಂತ. ಅದಕ್ಕೆ ಬಂದ್ರಿ, ಒಳ್ಳೇದಾಯ್ತು ಮೇಡಮ್. ಒಳ್ಳೆ ದೇವಸ್ಥಾನ ಮೇಡಮ್ ಇದು. ಇಲ್ಲಿ ಏನನ್ನ ನಮಸ್ಕಾರ ಮಾಡಿ ನಮ್ಗಿಂತದ್ದು ಆಗ್ಬೇಕು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಮೇಡಮ್.
ಸ್ನೇಹಿತರು ಬೆಂಗಳೂರಿಂದ ಬರ್ತಾ ಇದ್ದೀವಿ. ಬೆಂಗಳೂರಿಂದ ನಾವು ತಿರುಪತಿಗೆ ಹೊರಟಿದ್ದೀವಿ. ಇಲ್ಲಿ ಗರುಡ ದೇವಸ್ಥಾನ ತುಂಬ ಚೆನ್ನಾಗಿದೆ. ಎಲ್ಲ ಇಷ್ಟ ಕಷ್ಟಗಳೆಲ್ಲ ಇಷ್ಟ ಇಷ್ಟ ಇದೆಲ್ಲ ನೆರವೇರುತ್ತೆ ಅಂತ ಸ್ನೇಹಿತರು ಹೇಳಿದ್ರು. ಮದುವೆ ಆಗದೆ ಇದ್ದವ್ರಿಗೆ, ಕೆಲಸ ಸಿಗದೆ ಇದ್ದವ್ರಿಗೆ ಅವರ ಏನು ಬೇಡಿಕೆಗಳಿರುತ್ತೋ ಅದೆಲ್ಲ ನೆರವೇರುತ್ತೆ ಅಂದರು. ಅದಕ್ಕಾಗಿ ನಾವು ಒಂದು ಸತಿ ನೋಡೋಣ, ನಮ್ಮದೇನಾದ್ರು ಬೇಡಿಕೆ ಇದ್ದರೆ ಗರುಡನ ಮುಂದೆ ಕೇಳ್ಕೊಳ್ಳೋಣ ಅಂತ ಹೇಳಿ ನಾಲ್ಕು ಜನನು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಇಲ್ಲಿನಿರೋ ಅಂಥ ರಾಜಕಾರಣಿಗಳಾಗಲಿ ಯಾರನ್ನಾಗಲಿ ಇದ್ರ ಬಗ್ಗೆ ಮೊದಲು ಕೇರ್ ತಗೊಂಡು, ಇಲ್ಲ ಟೂರಿಸಮ್ ಡೆವಲಪ್ಮೆಂಟ್ ಅವ್ರು ತಗೊಂಡು, ಇಲ್ಲ ಪೊಲಿಟಿಕಲ್ ಯಾರನ್ನ ತಗೊಂಡು ಇದನ್ನು ಡೆವಲಪ್ಮೆಂಟ್ ಮಾಡಿದ್ರೆ ಇನ್ನೂ ಸ್ವಲ್ಪ ಆಸಕ್ತಿ ಇಟ್ಕೊಂಡು ಹಿಂದೂ ದೇವಾಲಯಗಳು ಡೆವಲಪ್ಮೆಂಟ್ ಆಗುತ್ತೆ. ಹತ್ತು ಜನ ಇನ್ನೂ ಜಾಸ್ತಿ ಬರ್ತಾರೆ.
ಕರ್ನಾಟಕದ ಅನೇಕ ಸ್ಥಳಗಳಿಂದ ಹಾಗೂ ಆಂಧ್ರ ಮತ್ತು ತಮಿಳುನಾಡು ರಾಜ್ಯಗಳಿಂದ ಪ್ರತಿದಿನ ಭಕ್ತಾದಿಗಳು ಆಗಮಿಸ್ತಾರೆ. ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತಹ ಈ ದೇವಸ್ಥಾನ ಇನ್ನೂ ಅಭಿವೃದ್ಧಿ ಹೊಂದಿಲ್ಲ ಅನ್ನೋದು ಪ್ರತಿನಿತ್ಯ ಆಗಮಿಸುವಂತಹ ಭಕ್ತಾದಿಗಳ ಅಭಿಪ್ರಾಯವಾಗಿದೆ. ಇಲ್ಲಿ ದಕ್ಷಿಣೇಶ್ವರ ಸ್ವಾಮಿ ಮತ್ತು ಶನೇಶ್ವರ ಸ್ವಾಮಿ ದೇವಾಲಯಗಳನ್ನು ನಾವು ನೋಡ್ಬೋದು. ಹಾಗೆ ಇಲ್ಲಿ ಪ್ರತಿದಿನ ಬೆಳಗ್ಗೆ ಪ್ರಸಾದ ಸೇವೆ ಇರುತ್ತೆ, ಸಿಹಿ ಮತ್ತು ಖಾರ. ಪ್ರತಿ ಶನಿವಾರ, ಭಾನುವಾರ, ಹುಣ್ಣಿಮೆ ದಿನ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಅನ್ನದಾಸೋಹ ಸೇವೆ ಇರುತ್ತೆ. ದೇವಸ್ಥಾನದ ಮುಂಭಾಗದಲ್ಲೇ ಪೂಜಾ ಸಾಮಗ್ರಿಗಳು ದೊರೆಯುತ್ತೆ. ಪಾರ್ಕಿಂಗ್ನ ವ್ಯವಸ್ಥೆ ಸಹ ವಿಶಾಲವಾಗಿದೆ. ಸ್ವಂತ ವಾಹನಗಳಲ್ಲಿ ಬರುವವರಿಗೆ ಈ ದೇವಸ್ಥಾನದ ಲೊಕೇಶನನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಬಸ್ನಲ್ಲಿ ಬರುವವರು ರಾಜ್ಯದ ಎಲ್ಲ ಭಾಗಗಳಿಂದ ಕೋಲಾರಕ್ಕೆ K S R T C ಬಸ್ಗಳ ವ್ಯವಸ್ಥೆ ಇದೆ. ಕೋಲಾರದಿಂದ ಮುಳಬಾಗಿಲಿಗೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಬರಬಹುದು. ಮುಳಬಾಗಿಲಿನಿಂದ ದೇವಾಲಯಕ್ಕೆ ನೇರ ಬಸ್ಗಳ ವ್ಯವಸ್ಥೆ ಇಲ್ಲ. ಮುಳಬಾಗಿಲಿನಿಂದ ಆಟೋಗಳಲ್ಲಿ ನೀವು ಬರಬೇಕಾಗತ್ತೆ. ದೇವಸ್ಥಾನದ ದೂರವಾಣಿ ಸಂಖ್ಯೆ ಮೇಲ್ ಐಡಿಯನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ.
ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು nethra kannadathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಭಾಗದಲ್ಲೂ ಯಾವುದಾದ್ರೂ ಐತಿಹಾಸಿಕ ಸ್ಥಳಗಳಿದ್ದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಾವು ಅಲ್ಲಿ ಬಂದು ಮಾಹಿತಿಯನ್ನು ನೀಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಶ್ರೀ ಗರುಡದೇವ, ಶ್ರೀ ಆಂಜನೇಯ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.
Please like, share, subscribe.